ಮಾಜಿ ಕೇಂದ್ರ ಸಚಿವ ಆರ್.ಕೆ. ಸಿಂಗ್ ಹೊಸ ಆರೋಪಗಳನ್ನ ಮಾಡಿದ್ದು, 2024ರಲ್ಲಿ ಬಿಜೆಪಿ ನಾಯಕರೇ ತಮ್ಮನ್ನ ಸೋಲಿಸಲು ಬಯಸಿದ್ರು ಅಂತ ಹೇಳಿದ್ದಾರೆ. ಬಿಜೆಪಿ ಬೇಕಿದ್ರೆ ತಮ್ಮನ್ನ ಉಚ್ಚಾಟನೆ ಮಾಡ್ಲಿ ಅಂತ ಅವರು ಸವಾಲ್ ಹಾಕಿದ್ದಾರೆ. ಈ ನಡುವೆ ಬಿಹಾರದ ಭಾಗಲ್ಪುರ ವಿದ್ಯುತ್ ಸ್ಥಾವರಕ್ಕೆ ಸಂಬಂಧಪಟ್ಟಂತೆ ಅವರು ಮಾಡಿದ್ದ 62,000 ಕೋಟಿಯ ಹಗರಣದ ಬಗೆಗಿನ ಆರೋಪವನ್ನ ಅದಾನಿ ಸಮೂಹ ನಿರಾಕರಿಸಿದೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ಟಿಕೆಟ್ನಲ್ಲಿ ಆರಾದಿಂದ ಸೋತ ನಂತರ ಬಿಜೆಪಿ ನಾಯಕತ್ವದೊಂದಿಗೆ ಅವರ ವೈಮನಸ್ಸು ಹೆಚ್ಚಿದೆ. ಈ ನಡುವೆ ಅವರು ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎ ಸರ್ಕಾರ ಭಾಗಲ್ಪುರದಲ್ಲಿ ಉಷ್ಣ ಸ್ಥಾವರವನ್ನ ಅದಾನಿಗೆ ನೀಡಿದ್ದರಿಂದ ಸರ್ಕಾರದ ಖಜಾನೆಗೆ 62,000 ಕೋಟಿ ರೂಪಾಯಿ ನಷ್ಟವಾಗಿದೆ ಅಂತ ಆರೋಪಿಸಿದ್ದಾರೆ. ತಾವು ಕೇಂದ್ರ ವಿದ್ಯುತ್ ಸಚಿವರಾಗಿದ್ದಾಗ ಭಾಗಲ್ಪುರದಲ್ಲಿ 2400 ಮೆಗಾವ್ಯಾಟ್ ಪಿರ್ಪೈಂಟಿ ವಿದ್ಯುತ್ ಯೋಜನೆ ಸುಮಾರು 24,900 ಕೋಟಿ ರೂಪಾಯಿ ಮೌಲ್ಯದ್ದಾಗಿತ್ತು ಅನ್ನೋದನ್ನ ಅವರು ಹೇಳಿದ್ದಾರೆ. ಅದರ ಅಂದಾಜು ವೆಚ್ಚ ಮೆಗಾವ್ಯಾಟ್ಗೆ 10 ಕೋಟಿ ರೂಪಾಯಿ ಆಗಿದ್ದು, ಯೋಜನೆಯನ್ನ ಪ್ರತಿ ಮೆಗಾವ್ಯಾಟ್ಗೆ 15 ಕೋಟಿ ರೂಪಾಯಿಗಳ ಸ್ಥಿರ ಬಂಡವಾಳ ವೆಚ್ಚದಲ್ಲಿ ನೀಡಲಾಗ್ತಿದೆ ಅಂತ ತಿಳಿಯಿತು. ಪ್ರತಿ ಮೆಗಾವ್ಯಾಟ್ಗೆ 10 ಕೋಟಿ ರೂಪಾಯಿ ಬಂಡವಾಳ ವೆಚ್ಚದ ಆಧಾರದ ಮೇಲೆ ವಿದ್ಯುತ್ ಬೆಲೆ ಪ್ರತಿ ಯೂನಿಟ್ಗೆ ಸುಮಾರು 2.75 ರೂಪಾಯಿಗಳಷ್ಟಿತ್ತು ಅಂತ ವಿವರಿಸಿದ್ದಾರೆ. ಆದರೆ ನಾವು ವಿದ್ಯುತ್ ಕಂಪನಿಗೆ ಪ್ರತಿ ಯೂನಿಟ್ಗೆ 4 ರೂಪಾಯಿ 16 ಪೈಸೆಗಳಂತೆ ಪಾವತಿ ಮಾಡೋಕೆ ಒಪ್ಕೊಂಡಿದ್ದೇವೆ. ವಾರ್ಷಿಕ ಸುಮಾರು 2,500 ಕೋಟಿ ರೂಪಾಯಿ ಹೆಚ್ಚುವರಿ ಪಾವತಿ ಮಾಡಬೇಕಾಗತ್ತೆ. 25 ವರ್ಷಗಳ ಈ ಒಪ್ಪಂದದಿಂದಾಗಿ ಖಜಾನೆಗೆ ಸುಮಾರು 62,000 ಕೋಟಿ ನಷ್ಟವಾಗತ್ತೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಿತೀಶ್ ಸರ್ಕಾರಕ್ಕೆ ತಿಳಿಸಿದ್ದರೂ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ ಅಂತ ಸಿಂಗ್ ಆರೋಪಿಸಿದ್ದಾರೆ. ಬಿಹಾರ ಚುನಾವಣೆ ಹೊತ್ತಲ್ಲೇ ಆರೋಪ ಮಾಡಿರುವ ಸಿಂಗ್ ಪಕ್ಷದ ಮೇಲಿನ ಅಸಮಾಧಾನದಿಂದ ಈ ಆರೋಪ ಮಾಡ್ತಿದ್ದೀನಿ ಅನ್ನೋದನ್ನ ನಿರಾಕರಿಸಿದ್ದಾರೆ. ಬಿಹಾರ ಚುನಾವಣಾ ಪ್ರಚಾರ ಸಮಿತಿಯಿಂದ ನನ್ನನ್ನ ಹೊರಗಿಟ್ಟಿದ್ದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಇದನ್ನೆಲ್ಲ ಹೇಳಿದ್ದಕ್ಕಾಗಿ ಬಿಜೆಪಿ ಬೇಕಿದ್ರೆ ನನ್ನನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಲಿ ಅಥವಾ ಉಚ್ಚಾಟನೆಯನ್ನ ಮಾಡಲಿ ಅಂತ ಹೇಳಿದ್ದಾರೆ. ನನಗೆ ಸರಿಯಾಗಿ ಅರ್ಥವಾಗುವ ವಿಷಯಗಳ ಬಗ್ಗೆ ಮಾತ್ರ ಮಾತನಾಡ್ತಿದ್ದೀನಿ ಅಂತ ಹೇಳಿರುವ ಅವರು, ಇತ್ತೀಚೆಗೆ ನನಗೆ ಅದರ ಬಗ್ಗೆ ತಿಳಿದಿದ್ರಿಂದ ಎಲ್ಲವನ್ನೂ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಪಿರ್ಪೈಂಟಿ ಯೋಜನೆಯನ್ನ ಪಡೆದಿರುವ ಅದಾನಿ ಪವರ್ ಸಂಸ್ಥೆ ಈ ಆರೋಪಗಳನ್ನ ಸಂಪೂರ್ಣ ಆಧಾರರಹಿತ ಅಂತ ಹೇಳಿದೆ. ಚುನಾವಣೆಯಲ್ಲಿ ಸೋತ ಕೆಲವು ವ್ಯಕ್ತಿಗಳು ಸುಳ್ಳು ಮತ್ತು ಆಧಾರರಹಿತ ಆರೋಪಗಳನ್ನ ಮಾಡ್ತಿದ್ದಾರೆ ಅಂತ ಅದಾನಿ ಪವರ್ ಹೇಳಿದೆ. ಭಾಗಲ್ಪುರ ಯೋಜನೆ 2012ರಿಂದ ಸ್ಥಗಿತಗೊಂಡಿದೆ ಅಂತ ಅದಾನಿ ಪವರ್ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. 2400 ಮೆಗಾವ್ಯಾಟ್ ವಿದ್ಯುತ್ ಸ್ಥಾವರಕ್ಕಾಗಿ ಬಿಹಾರ ರಾಜ್ಯ ವಿದ್ಯುತ್ ಉತ್ಪಾದನಾ ಕಂಪನಿ ಭೂಮಿ ಸ್ವಾಧೀನಪಡಿಸಿಕೊಂಡಾಗಿನಿಂದ ಯೋಜನೆ ಕಾರ್ಯರೂಪಕ್ಕೆ ತರೋಕೆ ಸರ್ಕಾರ ಹಲವಾರು ಪ್ರಯತ್ನಗಳನ್ನ ಮಾಡಿತ್ತು. ಆದರೆ ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ ಅಂತ ಕಂಪನಿ ಹೇಳಿದೆ. 2024ರಲ್ಲಿ ಬಿಹಾರ ಸರ್ಕಾರ ಅಂತಿಮವಾಗಿ ಮುಕ್ತ, ಪಾರದರ್ಶಕ, ಸ್ಪರ್ಧಾತ್ಮಕ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಸ್ತು ಅಂತ ಹೇಳಿದೆ. ಜನಸುರಾಜ್ ಪಕ್ಷದ ಮುಖ್ಯಸ್ಥ ಪ್ರಶಾಂತ್ ಕಿಶೋರ್ ಮಾಡಿರುವ ಆರೋಪಗಳ ಹಿನ್ನೆಲೆಯಲ್ಲಿ ಹುದ್ದೆ ತ್ಯಜಿಸುವಂತೆ ಡಿಸಿಎಂ ಸಾಮ್ರಾಟ್ ಚೌಧರಿ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ದಿಲೀಪ್ ಜೈಸ್ವಾಲ್ ಅವರನ್ನ ಒತ್ತಾಯಿಸಿದ ಕೆಲವು ದಿನಗಳ ಬಳಿಕ ಸಿಂಗ್ ವಿದ್ಯುತ್ ಯೋಜನೆ ಕುರಿತು ಆರೋಪ ಮಾಡಿದ್ದಾರೆ. ಈ ನಡುವೆ ಬಿಜೆಪಿಯ ಉನ್ನತ ನಾಯಕರ ಭಿನ್ನಾಭಿಪ್ರಾಯ ಹೆಚ್ಚುತ್ತಾ ಇರುವುದನ್ನ ಸಿಂಗ್ ಒಪ್ಪಿಕೊಂಡಿದ್ದಾರೆ. ಬಿಜೆಪಿ ನಾಯಕತ್ವ 2024ರ ಚುನಾವಣೆಯಲ್ಲಿ ತಮ್ಮನ್ನ ಸೋಲಿಸೋಕೆ ಬಯಸಿತ್ತು ಅನ್ನೋದು ಸ್ಪಷ್ಟವಾಗಿ ತಿಳಿದಿದೆ ಅಂತ ಸಿಂಗ್ ಆರೋಪಿಸಿದ್ದಾರೆ. ಬೂತ್ ಏಜೆಂಟರು ನನ್ನ ವಿರುದ್ಧ ಕೆಲಸ ಮಾಡಿದ್ರು. ಭೋಜ್ಪುರಿ ಗಾಯಕ ಪವನ್ ಸಿಂಗ್ ಸ್ಪರ್ಧೆಯಿಂದ ಕೂಡ ತಮಗೆ ಅಪಾಯವಿದೆ ಅನ್ನೋದನ್ನ ನಾಯಕರ ಬಳಿ ಹೇಳಿಕೊಂಡರೂ ಯಾರೂ ತಲೆ ಕೆಡಿಸಿಕೊಳ್ಳಿಲ್ಲ ಅಂತ ಹೇಳಿದ್ದಾರೆ. ಆರ್ ಕೆ ಸಿಂಗ್ ಯುಪಿಎ ಸರ್ಕಾರದ ಅವಧಿಯಲ್ಲಿ ಕೇಂದ್ರ ಗೃಹ ಇಲಾಖೆಯ ಕಾರ್ಯದರ್ಶಿ ಆಗಿದ್ದವರು. ನಿವೃತ್ತಿಯ ಬಳಿಕ ಬಿಜೆಪಿ ಸೇರಿ ಸಂಸದರಾಗಿ ಕೇಂದ್ರ ಸಚಿವರೂ ಆದ್ರು. ಆದರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸೋಲಿನ ಬಳಿಕ ಪಕ್ಷದ ಜೊತೆ ಮುನಿಸಿಕೊಂಡಿದ್ದಾರೆ. ಬಿಹಾರದಲ್ಲಿ ಮೊದಲ ಹಂತದ ಮತದಾನಕ್ಕೆ ಕೆಲವೇ ದಿನಗಳ ಮೊದಲು ಆರ್ ಕೆ ಸಿಂಗ್ ರಾಜ್ಯದಲ್ಲಿ ನಡೆದ ವಿದ್ಯುತ್ ಹಗರಣದ ಬಗ್ಗೆ ಆಘಾತಕಾರಿ ಮಾಹಿತಿ ಹೊರಹಾಕಿದ್ದು ಬಿಜೆಪಿಯಲ್ಲಿ ತಳಮಳ ಮೂಡಿಸಿದೆ. ರಾಜ್ಯದ ವಿದ್ಯುತ್ ಇಲಾಖೆಯಲ್ಲಿ 62,000 ಕೋಟಿ ರೂಪಾಯಿಗಳ ವಂಚನೆ ನಡೆದಿದ್ದು, ಬಿಹಾರ ಸರ್ಕಾರದ ಸಚಿವಾಲಯದ ಹಲವಾರು ಅಧಿಕಾರಿಗಳು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಇದರ ವಿರುದ್ಧ ಸಿಬಿಐ ತನಿಖೆ ಆಗಬೇಕು ಅಂತ ಸಿಂಗ್ ಒತ್ತಾಯಿಸಿದ್ದಾರೆ. ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎ ಸರ್ಕಾರ ಅದಾನಿ ಪವರ್ ಲಿಮಿಟೆಡ್ನೊಂದಿಗೆ ಹೆಚ್ಚಿನ ದರದಲ್ಲಿ ವಿದ್ಯುತ್ ಖರೀದಿ ಮಾಡೋಕೆ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಇದು ಅಂತಿಮವಾಗಿ ಜನರಿಗೆ ಹೊರೆಯಾಗಿದೆ ಅಂತ ಹೇಳಿದ್ದಾರೆ. ತಮಾಷೆ ಏನು ಅಂತಂದ್ರೆ, ಆರ್ ಕೆ ಸಿಂಗ್ ಆರೋಪವಿರುವ ತನ್ನದೇ ಸಂದರ್ಶನದ ವಿಡಿಯೋವನ್ನ ಎಬಿಪಿ ನ್ಯೂಸ್ ಪೋಸ್ಟ್ ಮಾಡಿದ ಸ್ವಲ್ಪ ಸಮಯದಲ್ಲೇ ತನ್ನ ಎಕ್ಸ್ ಹ್ಯಾಂಡಲ್ನಿಂದ ಅಳಿಸಿ ಹಾಕಿದ್ದು ಸುದ್ದಿ ಆಯಿತು. ಯಾಕೆ ಸಂದರ್ಶನದ ವಿಡಿಯೋಗಳನ್ನ ಡಿಲೀಟ್ ಮಾಡಲಾಗಿದೆ ಎಂಬ ಪ್ರಶ್ನೆಗಳನ್ನ ಮೊಹಮ್ಮದ್ ಜುಬೇರ್ ಮೊದಲಾದವರು ಎತ್ತಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.